ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಜರಿತೆಯು ತನ್ನ ಮಕ್ಕಳೊಡನೆ ಸಂಭಾಷಿಸಿ ಬೇರೆ ಸ್ಥಳಕ್ಕೆ ಹೋದುದು ಎಂಬ 257ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಜರಿತೆಯು, ಮಕ್ಕಳಿರ, ಭಯಪಡಬೇಡಿರಿ, ಈಗಲೇ ಆ ಇಲಿಯು ಬಿಲದಿಂದ ಹೊರಗೆ ಬರಲು ಒಂದು ಡೇಗೆಯು ಅದನ್ನು ತನ್ನ ಕಾಲುಗಳಿಂದ ಕುಕ್ಕಿ ಎತ್ತಿಕೊಂಡು ಹೋಯಿತು ಎಂದಿತು. ಅದಕ್ಕೆ ಆ ಶಾರಂಗಕಗಳು, ಅಮ್ಮ, ಆ ಇಲಿಯನ್ನು ಡೇಗೆಯು ಎತ್ತಿಕೊಂಡು ಹೋದುದನ್ನು ನೋಡಿದವರಾರು? ನಾವು ನೋಡಲಿಲ್ಲ, ನಮಗೆ ಹೇಗೆ ತಿಳಿಯುವುದು? ಒಂದು ವೇಳೆ ಅದು ಹಾಗೆಯೇ ನಡೆದಿದ್ದರೂ ಬೇರೆ ಇಲಿಗಳು ಆ ಬಿಲದಲ್ಲಿ ಇರಬಹುದು, ಅವುಗಳಿಂದ ನಮಗೆ ಭಯವಿದ್ದೇ ಇದೆ. ಒಂದು ವೇಳೆ ನಾವು ಇಲ್ಲಿಯೇ ಇದ್ದರೆ ಅಗ್ನಿಯಿಂದ ನಮಗೆ ಅಪಾಯವಿಲ್ಲದೆಯೂ ಇರಬಹುದು. ಏಕೆಂದರೆ ಈಗೀಗ ಗಾಳಿಯು ಅತ್ತ ಕಡೆಗೆ ತಿರುಗಿದೆ. ಆದುದರಿಂದ ನಾವು ಇಲ್ಲಿಯೇ ಬದುಕಿದರೂ ಬದುಕಬಹುದೆಂಬ ಸಂದೇಹವುಂಟು. ಬಿಲದಲ್ಲಿ ಹೊಕ್ಕರೆ ಮರಣವು ನಿಶ್ಚಯವೇ. ಅಮ್ಮ, ನಿಶ್ಚಿತವಾದ ಮರಣಕ್ಕಿಂತಲೂ ಸಂದಿಗ್ಧವಾದ ಮರಣಕ್ಕೆ ತಲೆ ಕೊಡುವುದು ಮೇಲಲ್ಲವೇ? ಆದುದರಿಂದ ನಿನ್ನ ಮಾರ್ಗವನ್ನು ಹಿಡಿದು ನೀನು ಆಕಾಶಕ್ಕೆ ಹಾರಿ ಹೋಗು. ಮುಂದೆ ನಿನಗೆ ಇನ್ನೂ ಉತ್ತಮ ಸಂತತಿಗಳೇ ಆಗಬಹುದು ಎಂದವು. ಅದಕ್ಕೆ ಆ ಜರಿತೆಯು, ಮಕ್ಕಳಿರ, ಆ ಡೇಗೆಯು ಬಹಳ ಬಲವುಳ್ಳದ್ದು. ಅದು ಇಲಿಯನ್ನು ಎತ್ತಿಕೊಂಡು ಹೋದುದನ್ನು ನಾನೇ ಕಣ್ಣಾರೆ ನೋಡಿದೆನು. ಅಲ್ಲದೆ ಅದು ಇಲಿಯನ್ನು ಎತ್ತಿಕೊಂಡು ಹೋಗುವಾಗ ನಾನು ಅದನ್ನು ಹಿಂಬಾಲಿಸುತ್ತಾ, ಓ ಶ್ವೇನರಾಜ, ನಮ್ಮ ವಿರೋಧಿಯಾದ ಇಲಿಯನ್ನು ನೀನು ಎತ್ತಿಕೊಂಡು ಹೋಗುತ್ತಿರುವೆ. ಮುಂದೆ ನಿನಗೆ ಶತ್ರುಗಳಿಲ್ಲದಿರಲಿ, ಸುವರ್ಣ ಶರೀರದಿಂದ ನೀನು ಸ್ವರ್ಗವನ್ನು ಹೊಂದುವೆ ಎಂದು ಉತ್ಸಾಹಗೊಳಿಸುತ್ತಲೇ ಹೋದೆನು. ಡೇಗೆಯು ಆ ಇಲಿಯನ್ನು ತಿನ್ನುವಾಗ ಕೂಡ ನಾನು ಅಲ್ಲಿಯೇ ಎದ್ದು ನೋಡುತ್ತಾ ಅದು ತಿಂದು ಮುಗಿಸಿದ ಮೇಲೆ ಅದರ ಅನುಮತಿಯನ್ನು ತೆಗೆದುಕೊಂಡು ಹಿಂತಿರುಗಿ ಬಂದೆನು. ಆದುದರಿಂದ ಎಲೈ ಪುತ್ರರೇ, ನೀವು ವಿಚಾರವಿಲ್ಲದೆ ಬಿಲದಲ್ಲಿ ಪ್ರವೇಶಿಸಿರಿ, ನಿಮಗೇನೂ ಭಯವಿಲ್ಲ. ನನ್ನ ಕಣ್ಣಿದಿರಾಗಿಯೇ ಆ ಡೇಗೆಯು ಇಲಿಯನ್ನು ಸಾಗಿಸಿಕೊಂಡು ಹೋಯಿತು ಎಂದಳು. ಅದಕ್ಕೆ ತಿರುಗಿ ಆ ಮರಿಗಳು, ಅಮ್ಮ, ಇಷ್ಟಾದರೂ ಆ ಇಲಿಯು ಹೋದುದನ್ನು ನಾವು ಕಾಣಲಿಲ್ಲ. ಅದನ್ನು ತಿಳಿಯದೆ ಆ ಬಿಲದಲ್ಲಿ ಪ್ರವೇಶಿಸುವುದು ನಮಗೆ ಇಷ್ಟವಿಲ್ಲ ಎಂದವು. ಅದನ್ನು ಕೇಳಿ ಜರಿತೆಯು ತಿರುಗಿ, ಮಕ್ಕಳಿರ, ಅದನ್ನು ನಾನು ಚೆನ್ನಾಗಿ ಬಲ್ಲೆನು, ನಿಮಗೆ ಭಯವೇಕೆ? ನಾನು ಹೇಳಿದಂತೆ ಮಾಡಿರಿ ಎಂದಳು. ಆಗ ಮರಿಗಳು, ಅಮ್ಮ, ನಿನ್ನ ಬುದ್ಧಿಯು ದುಃಖದಿಂದ ಕಲಗಿದೆ. ವ್ಯರ್ಥವಾದ ಈ ಉಪಚಾರ ವಾಕ್ಯಗಳಿಂದ ನಮ್ಮನ್ನು ಹುರಿಗೊಳಿಸದಿರು. ಇದು ಬುದ್ಧಿಪೂರ್ವಕವಾಗಿ ಮಾಡಿದ ಕಾರ್ಯ ಆಗುವುದಿಲ್ಲ. ನಾವು ನಿನಗೆ ಯಾವ ಉಪಕಾರವನ್ನು ಮಾಡಿಲ್ಲ. ನಾವು ಯಾರೆಂಬುದು ಇನ್ನೂ ನಿನಗೆ ತಿಳಿಯದು. ನೀನು ನಮ್ಮಿಂದ ಪೋಷಣೆಯ ಸುಖವನ್ನು ಅನುಭವಿಸಿದವಳಲ್ಲ. ನೀನು ಅಪಾಯಕ್ಕೆ ಗುರಿಯಾಗಿದ್ದರೂ ನಮ್ಮನ್ನು ಕಾಪಾಡಬೇಕಾದುದೇಕೆ? ನಮಗೆ ನೀನು ಯಾರು? ನಿನಗೆ ನಾವು ಯಾರು? ನೀನು ಇನ್ನೂ ಚಿಕ್ಕ ವಯಸ್ಸಿನವಳು, ಒಳ್ಳೆ ಯೌವನವತಿ. ಆದುದರಿಂದ ನೀನು ಈಗಲೂ ಪತಿಯ ಪ್ರೇಮವನ್ನು ಪಡೆಯಲು ಯೋಗ್ಯಳಾಗಿರುವೆ. ಅಮ್ಮ, ನೀನು ನಿನ್ನ ಪತಿಯ ಬಳಿಗೆ ಹೋಗು. ನಮಗಿಂತಲೂ ಒಳ್ಳೆಯ ಪುತ್ರರನ್ನು ಪಡೆಯುವೆ. ನಾವು ಅಗ್ನಿಯನ್ನು ಪ್ರವೇಶಿಸಿ ಸದ್ಗತಿಯನ್ನು ಪಡೆಯುವೆವು. ಒಂದು ವೇಳೆ ಅಗ್ನಿಯು ನಮ್ಮನ್ನು ದಹಿಸದೆ ಬಿಟ್ಟರೆ ಆಮೇಲೆ ನೀನು ತಿರುಗಿ ನಮ್ಮ ಬಳಿಗೆ ಬಾ ಎಂದವು. ಆ ಮಾತುಗಳನ್ನು ಕೇಳಿ ಆ ಶಾರಂಗಿಯು ತನ್ನ ಪುತ್ರರನ್ನು ಆ ಖಾಂಡವ ವನದಲ್ಲಿಯೇ ಬಿಟ್ಟು ತಾನು ಮಾತ್ರ ಅಗ್ನಿಯ ಮತ್ತು ಡೇಗೆಗಳ ಭಯವಿಲ್ಲದೆ ಸುರಕ್ಷಿತವಾದ ಒಂದು ಸ್ಥಳಕ್ಕೆ ಹೋಯಿತು. ಆಮೇಲೆ ಅಗ್ನಿಯು ತೀವ್ರ ಜ್ವಾಲೆಗಳೊಡನೆ ಮಂದಪಾಲನ ಮಕ್ಕಳಾದ ಆ ಶಾರಂಗಗಳಿದ್ದ ಸ್ಥಳಕ್ಕೆ ವೇಗದಿಂದ ಬಂದಿತು. ಅದನ್ನು ನೋಡಿ ದುಃಖಗೊಂಡ ಆ ಪಕ್ಷಿಗಳಲ್ಲಿ ಜರಿತಾರಿಯು ಅಗ್ನಿಯು ಕೇಳುತ್ತಿರುವ ಹಾಗೆಯೇ ತನ್ನ ಸಹೋದರರನ್ನು ಕುರಿತು ಹೀಗೆಂದು ಹೇಳುವುದು. ಇದು 257ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.